ಸ್ಕಿನ್ನ ಮಾಯಿಶ್ಚರ್ ಮಾಡಬೇಕು, ಸ್ಕಿನ್ನ ಚೆನ್ನಾಗಿ ಇಟ್ಕೋಬೇಕು ಅಂತಂದ್ರೆ ನೀವು ಬಲಗೈ ಕಿರುಬೆರಳಿಗೆ ಟ್ರೀಟ್ಮೆಂಟ್ ಕೊಡ್ಬೋದು. ಕೆಲವ್ರಿಗೆ ಕಾಲಲ್ಲಿ ಸ್ಕಿನ್ ಪ್ರಾಬ್ಲಮ್ ಆಗಿರುತ್ತೆ, ಇನ್ನು ಕೆಲವರಿಗೆ ಕೈಯಲ್ಲಿ ಆಗಿರುತ್ತೆ, ಇನ್ನು ಕೆಲವರಿಗೆ ತಲೆಯಲ್ಲಿ ಒಟ್ಟು ಬಂದಿರುತ್ತೆ, ಡ್ಯಾಂಡ್ರಫ್ ತರ. ನೀವು ಯಾವ ರಿಫ್ಲೆಕ್ಸ್ಗೆ ಟ್ರೀಟ್ಮೆಂಟ್ ಕೊಡ್ಬೇಕಲ್ಲ ಅಲ್ಲಿ ಟ್ರೀಟ್ಮೆಂಟ್ ಕೊಡ್. ಫಾರ್ ಎಕ್ಸಾಂಪಲ್, ತಲೆಯಲ್ಲಿ ಗುಳ್ಳೆಗಳಾಗಿತ್ತು ಇಲ್ಲ ಡ್ಯಾಂಡ್ರಫ್ ಆಗಿತ್ತು ಅನ್ಕೊಳ್ಳಿ. ಆಕಾಶ ಹೆಂಗ ಭೂಮಿನ ವಾಯುಮಂಡಲನ ಎಲ್ಲದನ್ನು ಕವರ್ ಮಾಡಿದಲ್ವಾ, ಅದೇ ತರ ನಿಮ್ಮ ದೇಹದಲ್ಲಿ ನಿಮಗೆ ಒಂದು ಆ ಕವರಿಂಗ್ ಕೊಡೋದು ಯಾವುದು ಅಂದ್ರೆ ಸ್ಕಿನ್. ಆ ಸ್ಕಿನ್ ನ ನಿಮ್ಮ ದೇಹದಲ್ಲಿ ಯಾವ ಒಂದು ವೈಟಲ್ ಆರ್ಗನ್ ಕಂಟ್ರೋಲ್ ಮಾಡುತ್ತೆ ಅಂದ್ರೆ ಲಂಗ್ಸ್. ನಿಮ್ಮ ಲಂಗ್ಸ್ ಮತ್ತೆ ಲಾರ್ಜ್ ಇಂಟೆಸ್ಟೈನ್, ಶ್ವಾಸಕೋಶ ಮತ್ತು ದೊಡ್ಡ ಕರಳು, ಇವೆರಡು ಆರ್ಗನ್ ನಿಮ್ ಸ್ಕಿನ್ ಅನ್ನು ಕಂಟ್ರೋಲ್ ಮಾಡ್ತವೆ. ಆಯುರ್ವೇದ ಏನ್ ಹೇಳ್ತಾರೆ ಅಂದ್ರೆ, ನೀವು ಭ್ರೂಣದಲ್ಲಿರ್ಬೇಕಾದ್ರೆ ಆ ಸಿಂಗಲ್ ಇಂದ ಮಲ್ಟಿಪಲ್ ಆಗುತ್ತಲ್ವಾ, ಸ್ಕಿನ್ ಮತ್ತೆ ಲಂಗ್ಸ್ ಎರಡು ಒಂದೇ ಸೆಲ್ ಇಂದ ಡಿವೈಡ್ ಆಗಿರ್ತವೆ. ಹಾಗಾಗಿ ನಿಮ್ಗೆ ಲಂಗ್ಸ್ ಅಲ್ಲಿ ಏನೆಲ್ಲಾ ತೊಂದರೆ ಆಗುತ್ತೋ, ಏನೆಲ್ಲಾ ಒಳ್ಳೇದಾಗುತ್ತೋ ಅದೆಲ್ಲ ಸ್ಕಿನ್ ಅಲ್ಲಿ ಆಗುತ್ತೆ. ಲಂಗ್ಸ್ ಏನ್ ಮಾಡುತ್ತೆ ಅಂತಂದ್ರೆ ನಿಮ್ಮ ದೇಹದಲ್ಲಿ ಲಂಗ್ಸ್ ಅಂದ್ರೆ ವಾಯುಮಂಡಲ, ಏರ್, ಆಕಾಶ. ನೀವು ನಿಮ್ಮ ಒಂದು ಸರೌಂಡಿಂಗ್ ಹೇಗಿದ್ರೆ ಇಷ್ಟಪಡ್ತೀರಾ? ತುಂಬಾ ಬಿಸಿ ಡ್ರೈ ಆಗಿದ್ರೆ ಬಿಸಿಲು ಕಾಲ, ಅದು ಇಷ್ಟ ಆಗಲ್ಲ ನಿಮ್ಗೆ, ತುಂಬಾ ಬಿಸಿ. ಅದೇ ತರ ಚಳಿಗಾಲ, ತುಂಬಾ ಚಳಿ ಇರುತ್ತೆ, ಫಾಗ್ ಇರುತ್ತೆ, ಮಂಜಿರುತ್ತೆ, ಅದು ಇಷ್ಟ ಆಗಲ್ಲ. ಮಾಡ್ರೇಟ್ ಆಗಿ ಮಾಯಿಶ್ಚರ್ ಆಗಿರ್ಬೇಕು. ಆ ಕಡೆ ತುಂಬಾ ಡ್ರೈ ಇರಬಾರ್ದು, ತುಂಬಾ ಕೋಲ್ಡ್ ಇರಬಾರ್ದು. ಅಂದ್ರೆ ಹೇಗಿರ್ಬೇಕು, ಆ ಒಂದು ಆ ಈವ್ನಿಂಗ್ ಟೈಮಲ್ಲಿ, ಈ ಮಳೆಗಾಲದಲ್ಲಿ ಈವ್ನಿಂಗ್ ಟೈಮಲ್ಲಿ ನಿಮ್ಗೆ ಹೆಂಗಿರುತ್ತೆ, ಒಂದು ತಂಪಾದ ಗಾಳಿ, ಆ ಅಟ್ಮಾಸ್ಫಿಯರ್ ಇರ್ಬೇಕು. ಅದನ್ನ ನಿಮ್ಮ ದೇಹದಲ್ಲಿ ಕಂಟ್ರೋಲ್ ಮಾಡೋದು ಯಾವ್ದಂದ್ರೆ ಲಂಗ್ಸ್. ನಿಮ್ಮ ಸ್ಕಿನ್ ನ ತುಂಬಾ ಡ್ರೈ ಆಗಕ್ಕೂ ಬಿಡಲ್ಲ, ತುಂಬಾ ವೆಟ್ ಆಗಕ್ಕೂ ಬಿಡಲ್ಲ, ಜಸ್ಟ್ ಮಾಯಿಶ್ಚರ್ ಮಾಡ್ತಾ ಇರುತ್ತೆ. ಹೇಗೆ ಅಂದ್ರೆ, ಹೇಗೆ ಈ ಭೂಮಿನ ಈ ಒಂದು ಆಕಾಶ ಮತ್ತೆ ವಾಯು ಭೂಮಿಯ ತಂಪು ಮಾಡುತ್ತಲ್ವಾ, ಹೇಗೆ ಮಳೆಯಿಂದ, ಮಂಜಿನಿಂದ. ಇಲ್ಲಾಂದ್ರೆ ಭೂಮಿ ಏನಾಗುತ್ತೆ, ಡ್ರೈ ಆಗಿ ಹೋಗ್ಬಿಡುತ್ತೆ. ಇವತ್ತು ಭೂಮಿ ತುಂಬಾ ಮಾಯಿಶ್ಚರ್ ಆಗಿ ಹದವಾಗಿದೆ ಅಂದ್ರೆ ಅದಕ್ಕೆ ಕಾರಣ ಒಂದು ಮಳೆ, ಒಂದು ಮಂಜು. ಅದಕ್ಕೆ ಕೆಲವು ಬೆಳೆನ ಮಳೆಗೆ ಬೆಳಿತೀವಿ, ಇನ್ನು ಕೆಲವು ಬೆಳೆನ ಮಂಜಿಗೆ ಬೆಳಿತೀವಿ. ಈ ಕಡ್ಲೆ, ಜೋಳ, ಗೋಧಿ ಇವೆಲ್ಲ ಮಂಜಿಗೆ ಬೆಳಿತಾರೆ. ಅದು ಬಿತ್ತನೆ ಮಾಡೋದೇ ಅಕ್ಟೋಬರ್ ತಿಂಗಳಲ್ಲಿ. ಇನ್ನ ಕೆಲವು ಬೆಳೆ ಜೂನಿಗೆ ಬಿತ್ತನೆ ಮಾಡ್ತೀವಿ, ಅದು ಮಳೆಗೆ ಬೆಳೀತವೆ. ಸೊ ನೀವೇನೇ ಒಂದು ಬೆಳಿಬೇಕಂದ್ರೆ ಮಣ್ಣಿನಲ್ಲಿ ತೇವಾಂಶ ಇರ್ಬೇಕು. ಅದೇ ತರ ನಿಮ್ಮ ಒಂದು ಸ್ಕಿನ್ ಆಗಿರ್ಬೋದು, ಚರ್ಮ ಮತ್ತು ಮಾಂಸಖಂಡಗಳು ಮೃದುವಾಗಿ, ಸಾಫ್ಟ್ ಆಗಿ, ಫ್ಲೆಕ್ಸಿಬಲ್ ಆಗಿ ಇರಬೇಕು ಅಂತಂದ್ರೆ ಅದಕ್ಕೆ ಮಾಯ್ಶ್ಚರ್ ಮಾಡೋದು ಯಾವ ಆರ್ಗನ್ ಅಂದ್ರೆ ಲಂಗ್ಸ್. ನಿಮ್ಮ ಲಂಗ್ಸ್ ಏನ್ ಮಾಡುತ್ತೆ ಅಂದ್ರೆ ನಿಮ್ಮ ಸ್ಕಿನ್ನಿಗೆ ಮತ್ತು ಮಾಂಸಖಂಡಗಳಿಗೆ ಆ ಎಷ್ಟು ನೀರಿನ ಅಂಶ ಬೇಕಲ್ವಾ, ಆ ನೀರಿನ ಅಂಶನ ಒದಗಿಸುತ್ತೆ. ಅವಾಗ ಏನ ನಿಮ್ ಸ್ಕಿನ್ ಹೇಗಿರುತ್ತೆ? ಸಾಫ್ಟ್ ಆಗಿ, ಮೃದುವಾಗಿ, ಯಾವುದೇ ಕಲೆಗಳಿಲ್ದೆ, ಯಾವುದೇ ಡ್ರೈನೆಸ್ ಇಲ್ಲದೆ, ಒಣಗೋಗದೆ ಇರುತ್ತೆ. ನಿಮ್ ಭೂಮಿ ತುಂಬಾ ಒಣಗೋಗಿದ್ರೆ ಮಳೆ ಬರ್ಲಿ ಅಂತ ಅನ್ಕೋತೀರ ಅಲ್ವಾ? ಇಲ್ಲ ಅಂದ್ರೆ ಮಂಜು ಭೂಮಿನ ತೇವ ಮಾಡೋದು. ಅದೇ ತರ ನಿಮ್ಮ ದೇಹದಲ್ಲಿ ಏನಾದ್ರೂ ಲಂಗ್ಸ್ ತೊಂದರೆ ಆಗಿದ್ರೆ ಅವಾಗ ನಿಮ್ಗೆ ಚರ್ಮದ ಕಾಯಿಲೆಗಳು ಬರುತ್ತೆ. ಅದು ತುರಿಕೆ ಆಗಿರ್ಬೋದು, ಇಚ್ಚಿಂಗು, ಕಡಿತ, ಸ್ಕಿನ್ ರ್ಯಾಷಸ್, ಯಾವುದೇ. ಓಕೆ, ಅದನ್ನ ನಾವು ಯಾವ ರೆಪ್ರೆಸೆಂಟ್ ಮಾಡ್ತೀವಿ ಅಂದ್ರೆ ಆಕಾಶ ತತ್ವನ ನಿಮ್ಮ ದೇಹದಲ್ಲಿ ರೆಪ್ರೆಸೆಂಟ್ ಮಾಡೋದು ಯಾವ್ದಂದ್ರೆ ಬಲಗೈ ಕಿರುಬೆರಳು. ಬಲಗೈ ಕಿರುಬೆರಳು ಯಾವ ತತ್ವನ ರೆಪ್ರೆಸೆಂಟ್ ಮಾಡುತ್ತೆ? ಆಕಾಶ ತತ್ವ. ಓಕೆ, ನೀವು ಆಕಾಶ ತತ್ವನ ನಿಮ್ಮ ದೇಹದಲ್ಲಿ ವೃದ್ಧಿಸ್ಬೇಕು ಅಂತಂದ್ರೆ, ಸ್ಕಿನ್ನ ಮಾಯ್ಶ್ಚರ್ ಮಾಡ್ಬೇಕು, ಸ್ಕಿನ್ನ ಚೆನ್ನಾಗಿ ಇಟ್ಕೋಬೇಕು ಅಂತಂದ್ರೆ ನೀವು ಬಲಗೈ ಕಿರುಬೆರಳಿಗೆ ಟ್ರೀಟ್ಮೆಂಟ್ ಕೊಡ್ಬೋದು. ಯಾವ ಕಲರು? ನೇರಳೆ ಬಣ್ಣ, ಪರ್ಪಲ್ ಅಂತೀವಿ, ಇಲ್ಲ ವೈಲೆಟ್ ಅಂತೀವಿ, ಇಲ್ಲ ನೇರಳೆ ಬಣ್ಣ. ಇದನ್ನ ಎಲ್ಲಿ ಹಚ್ಬೋದು ಅಂದ್ರೆ ಇಲ್ಲಿ ನೋಡಿ, ಇದು ತಲೆ ಭಾಗ, ಮೂರ್ ಭಾಗ ಇದೆ. ಇದು ತಲೆ ಭಾಗ, ಎದೆ ಭಾಗ, ಹೊಟ್ಟೆ ಭಾಗ. ಈ ಸೈಡಲ್ಲಿ ಹೋದ್ರೆ ಕಿವಿ, ಈ ಭಾಗದಲ್ಲಿ ಕೈ, ಈ ಭಾಗದಲ್ಲಿ ಕಾಲು. ಇದು ಈ ತರ ನಿಮ್ಮ ಎದುರಿಗೆ ಒಬ್ಬ ಮನುಷ್ಯ ನಿಂತಿದ್ದಾನೆ ಅನ್ಕೊಳ್ಳಿ. ಇದು ಎಡ ಎಡ ಕಿವಿ, ಎಡಗೈ, ಎಡಕಾಲು, ಈ ಕಡೆ ಬಲಗಾಲು, ಬಲಕೈ, ಬಲಕಿವಿ. ನಾನು ಯಾವಾಗ ಒಂದ್ ಯಾವುದೇ ಒಂದು ಫಿಂಗರ್ ತೋರಿಸಿದಾಗ ಅದನ್ನ ನೀವು ದೇಹದ ರಿಫ್ಲೆಕ್ಸ್ ಅಂತ ಇಮ್ಯಾಜಿನ್ ಮಾಡ್ಕೊಳ್ಳಿ. ತಲೆ ಭಾಗ, ಹೊಟ್ಟೆ ಭಾಗ, ಮತ್ತೆ ಎದೆ ಭಾಗ, ಹೊಟ್ಟೆ ಭಾಗ. ಇದು ಸ್ಪೈನಲ್ ಕಾರ್ಡು. ಕತ್ತು ಇಲ್ಲಿ, ಥೊರಾಸಿಕ್ ಇಲ್ಲಿ, ಲಂಬರ್ ಇಲ್ಲಿ, ಸ್ಯಾಕ್ರಮ್ ಇಲ್ಲಿ. ಸೊ ಇಲ್ಲಿ ಕೆಲವ್ರಿಗೆ ಕಾಲಲ್ಲಿ ಸ್ಕಿನ್ ಪ್ರಾಬ್ಲಮ್ ಆಗಿರುತ್ತೆ, ಇನ್ನು ಕೆಲವರಿಗೆ ಕೈಯಲ್ಲಿ ಆಗಿರುತ್ತೆ, ಇನ್ನು ಕೆಲವರಿಗೆ ತಲೆಯಲ್ಲಿ ಒಟ್ಟು ಬಂದಿರುತ್ತೆ, ಡ್ಯಾಂಡ್ರಫ್ ತರ, ಇಲ್ಲ ತಲೆಯಲ್ಲಿ ಗುಳ್ಳೆಗಳು ಆಗ್ತಾ ಇರ್ತವೆ. ನೀವು ಯಾವ ರಿಫ್ಲೆಕ್ಸ್ಗೆ ಟ್ರೀಟ್ಮೆಂಟ್ ಕೊಡ್ಬೇಕಲ್ಲ ಅಲ್ಲಿ ಟ್ರೀಟ್ಮೆಂಟ್ ಕೊಡ್. ಫಾರ್ ಎಕ್ಸಾಂಪಲ್ ತಲೆಯಲ್ಲಿ ಗುಳ್ಳೆಗಳಾಗಿತ್ತು, ಇಲ್ಲ ಡ್ಯಾಂಡ್ರಫ್ ಆಗಿತ್ತು ಅನ್ಕೊಳ್ಳಿ, ತಲೆ ಭಾಗ, ಈ ಉಗುರು ಕೆಳಗಡೆ ತಲೆ ಭಾಗ, ಇಲ್ಲಿ ನೀವು ಪರ್ಪಲ್ ಹಚ್ಚಿ, ನೇರಳೆ ಬಣ್ಣನ. ಇದು ಹಚ್ಚಿದಾಗ ಏನಾಗುತ್ತೆ ಅಂತಂದ್ರೆ ನಿಮ್ಮ ದೇಹದಲ್ಲಿ ಆಕಾಶ ತತ್ವ ವೃದ್ಧಿಸ್ಬಿಟ್ಟು ಅದರಿಂದ ನಿಮ್ಮ ಸ್ಕಿನ್ನಿಗೆ ಆ ಎಷ್ಟು ಮಾಯಿಶ್ಚರ್ ಬೇಕಲ್ವಾ ಆ ಆ ಮಾಯಿಶ್ಚರ್ ಸಪ್ಲೈ ಆಗುತ್ತೆ.